Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಬ್ಬಕ್ಕಿ ಪಾಯಸ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲಷ್ಟು ಸಬ್ಬಕ್ಕಿನ ತಗೊಳ್ತಾ ಇದ್ದೀನಿ. ನೀವು ದಪ್ಪ ಸಬ್ಬಕ್ಕಿ ತೊಗೊಂಡ್ರೆ ಸ್ವಲ್ಪ ಹೊತ್ತು ನೆನೆಸ್ಬೇಕಾಗತ್ತೆ, ಒಂದೆರಡರಿಂದ ಮೂರು ಗಂಟೆಗಳ ಕಾಲ ನೆನೆಸ್ಬೇಕಾಗತ್ತೆ. ಮೀಡಿಯಮ್ ತೊಗೊಂಡ್ರೆ ನೀವು ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕು, ಬೇಗ ಬೇಯುತ್ತೆ. ಸೊ ನಾನಿಲ್ಲಿ ದಪ್ಪ ಇರೋದು ಸಬ್ಬಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ನೆನೆಸ್ಕೊಂಡಿದ್ದೀನಿ, ಒಂದು ಎರಡು ಅವರ್ ನೆನೆಸ್ತಾ ಇದ್ದೀನಿ ನಾನಿಲ್ಲಿ. ಸೊ ಈ ಥರ ಚೆನ್ನಾಗಿ ಒಂದ್ಸರಿ ತೊಳೆದ್ಬಿಟ್ಟು ನೀರು ಅನ್ನೋದನ್ನು ಚೆಲ್ಲಿ ಮತ್ತೆ ಚೆನ್ನಾಗಿರುವಂಥ ಕುಡಿಯೋ ನೀರು ಹಾಕ್ಬಿಟ್ಟು ನೆನೆಸಿ ಇಟ್ಕೋಬೇಕಾಗತ್ತೆ. ಎರಡರಿಂದ ಮೂರು ಅವರ್ ನೀವು ನೆನೆಸಿದ್ರೆ ಸಾಕಾಗ್ಬೋದು. ನೆಕ್ಸ್ಟು ಚೆನ್ನಾಗಿರೋ ನೀರು ಹಾಕ್ಬಿಟ್ಟು ನೋಡಿ, ಬಿಸಿನೀರು ಹಾಕ್ತಾಯಿದ್ದೀನಿ ನಾನು, ಸ್ವಲ್ಪ ಬೇಗ ನೆನಿಲಿ ಅಂದ್ಬಿಟ್ಟು ಬಿಸಿನೀರು ಹಾಕ್ತಾಯಿದ್ದೀನಿ. ಸೊ ನೀವು ಜಾಸ್ತಿ ಹೊತ್ತು ನೆನೆಸೋದಾದರೆ ತಣ್ಣೀರು ಹಾಕ್ಬಿಟ್ಟು ನೆನೆಸ್ಕೊಳ್ಳಿ. ಇಮಿಡಿಯೇಟಾಗಿ ಮಾಡ್ಕೋತೀನಿ ಅಂದರೆ ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ. ನಾನು ಬಿಸಿನೀರು ಹಾಕ್ಕೊಂಡು ಇಲ್ಲಿ ಒಂದು ಟೂ ಅವರ್ಸ್ ಮಾತ್ರ ನೆನೆಸಿದ್ದೆ ನಾನು. ಇಲ್ಲಿ ನಾನು ರೆಡ್ ಕ್ಯಾರೆಟ್ ತೊಗೊಂಡಿದ್ದೀನಿ. ಇವಾಗ ಕ್ಯಾರೆಟ್ ಸಿಗ್ತಾ ಇದೆಯಲ್ವ ನಮಗೆ, ಕ್ಯಾರೆಟ್ದು ಸೀಸನ್ ಇದೆ, ಹಾಗಾಗಿ ನಾನಿಲ್ಲಿ ರೆಡ್ ಕ್ಯಾರೆಟ್ಸ್ ಇದೆ, ರೆಡ್ ಕ್ಯಾರೆಟ್ ತೊಗೊಂಡಿದ್ದೀನಿ. ಒಂದು ವೇಳೆ ನೀವು ಇಷ್ಟ ಇಲ್ಲ ಅಂತ ಅಂದರೆ ಆರೆಂಜ್ ಕಲರ್ ಕ್ಯಾರೆಟನ್ನು ತೊಗೊಂಡು ಈ ಥರ ಚೆನ್ನಾಗಿ ತುರ್ಕೋಬೇಕಾಗತ್ತೆ. ಸೊ ಕ್ಯಾರೆಟ್ ತುರಿನ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಇಷ್ಟ ಎಲ್ರಿಗೂ ಕ್ಯಾರೆಟ್, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ನೀವು ಒಂದು ಬೌಲ್ಗೆ ನೀವು ಒಂದು ಬೌಲಷ್ಟು ಕ್ಯಾರೆಟ್ ತುರಿನ ಹಾಕೋಬೋದು. ಅಂದರೆ ಒಂದು ಬೌಲ್ ಸಬ್ಬಕ್ಕಿಗೆ ಒಂದು ಬೌಲಷ್ಟು ಕ್ಯಾರೆಟ್ ತುರಿನ ಹಾಕೋಬೋದು, ಒಂದು ಬೌಲಷ್ಟು ಸಕ್ಕರೆ ಹಾಕೋಬೇಕಾಗತ್ತೆ. ಸೊ ಇಲ್ಲಿ ಕ್ಯಾರೆಟನ್ನು ಚೆನ್ನಾಗಿ ತುರಿದಿಟ್ಕೊಂಡಿದ್ದೀನಿ. ದಪ್ಪ ಇರುವಂಥದ್ದೆಲ್ಲ ತೆಗೆದ್ಬಿಟ್ಟು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ತುರಿ ಮಾತ್ರ ಚಿಕ್ಕ ಚಿಕ್ಕದಾಗಿ ತುರಿದ್ರೆ ಚೆನ್ನಾಗಿರುತ್ತೆ, ನಿಮಗೆ ಬಾಯಿಗೆ ಸಿಗದೋ ಇರೋ ಥರ ಚೆನ್ನಾಗಿರುತ್ತೆ. ಇವಾಗ ಈ ಕ್ಯಾರೆಟ್ ತುರಿನ ಫ್ರೈ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು, ಒಂದು ಕಡಾಯಿ ತೊಗೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಕ್ಯಾರೆಟ್ ತುರಿನ ಫ್ರೈ ಮಾಡ್ಕೊಳ್ಳೋಣ. ಸೊ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ನಂತರ ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಕೂಡ ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಇದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಒಂದ್ಸರಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ಆರೆಂಜ್ ಕ್ಯಾರೆಟ್ ಹಾಕ್ಕೊಂಡ್ರೆ ಇನ್ನೂ ಕಲರ್ ಅನ್ನೋದು ಒಳ್ಳೆ ಚೆನ್ನಾಗಿ ಲೈಟ್ ಕಲರಾಗಿ ಬರುತ್ತೆ. ನಾನಿಲ್ಲಿ ರೆಡ್ ಕ್ಯಾರೆಟೇ ಇತ್ತು ನನ್ನ ಹತ್ರ, ಸದ್ಯಕ್ಕೆ ನಾನು ಅದನ್ನೇ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಚೆನ್ನಾಗಿ ಕ್ಯಾರೆಟನ್ನು ಫ್ರೈ ಆಗಿದೆ ಅಲ್ವಾ, ಇದನ್ನು ತೆಗೆದುಬಿಟ್ಟು ಒಂದು ಪಕ್ ಪ್ಲೇಟಲ್ಲಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಸೊ ಅದರಲ್ಲೇ ಬಿಡಬಾರ್ದು, ತೆಗೆದ್ಬಿಟ್ಟು ಪಕ್ಕಕ್ಕೆ ಒಂದು ಪ್ಲೇಟ್ ತೊಗೊಂಡು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳೋಣ. ನಾವು ಇದೇ ಕಡಾಯಿಗೇ ನಾವು ಮೊದಲೇ ನೆನೆಸಿಟ್ಕೊಂಡಿರುವಂಥ ಸಬ್ಬಕ್ಕಿನ ಹಾಕ್ಕೊಳ್ಳೋಣ. ನೀರು ಸಮೇತನೇ ಹಾಕ್ಕೊಳ್ಳೋಣ, ಯಾಕಂದರೆ ಕುಡಿಯೋ ನೀರೇ ಹಾಕಿಟ್ಟಿರೋದಲ್ವ. ನೀರು ಸಮೇತ ಹಾಕ್ಕೊಂಡು ಒಂದ್ಸರಿ ಈ ಥರ ಕಲಿಸ್ತಾ ಕಲಿಸ್ತಾ ಸ್ವಲ್ಪ ನೀರು ಎಷ್ಟು ಬೇಕೋ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕಲಿಸ್ತಾ ಇರಬೇಕು. ನೀವು ಒಂದು ವೇಳೆ ಬಿಟ್ಟರೆ ಅದು ತಳ ಅಂಟೋ ಚಾನ್ಸ್ ಇರುತ್ತೆ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕೋಬೇಕಾಗತ್ತೆ ಇದಕ್ಕೆ. ಒಂದು ಬೌಲು ಸಬ್ಬಕ್ಕಿಗೆ ನಾನು ಮೂರು ಬೌಲಷ್ಟು ನೀರು ತೊಗೊಂಡಿದ್ದೀನಿ. ಜಾಸ್ತಿ ಹೊತ್ತು ನೆನೆಸಿದ್ರೆ ನಿಮಗೆ ಎರಡು ಬೌಲಷ್ಟೇ ನೀರು ಬೇಕಾಗ್ಬೋದು, ಬಟ್ ನಾನಿಲ್ಲಿ ನೆನೆಸಿಲ್ಲ ಜಾಸ್ತಿ ಹೊತ್ತು, ಟೂ ಅವರ್ಸ್ ನೆನೆಸಿರೋದ್ರಿಂದ ಮೂರು ಬೌಲ್ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಸ್ವಲ್ಪ ನೀರಿಗೆ ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬಟ್ ಈ ಪಾಯಸಕ್ಕೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು, ಸಕ್ಕರೆ ನಮ್ಮನೇಲಿ ಅಷ್ಟು ಇಷ್ಟಪಡಲ್ಲ, ಹಾಗಾಗಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆ ಬೆಲ್ಲನ ಒಂದು ಬೌಲ್ ನೀರು ತೊಗೊಂಡು ನೀರಿಗೆ ಹಾಕಿಬಿಟ್ಟು ನಾನು ಅದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ಲೈಟಾಗಿ ಕರಗಿಸ್ಕೊಳ್ತಾ ಇದ್ದೀನಿ. ಅಂದರೆ ಬೆಲ್ಲದಲ್ಲಿ ಏನಾದರೂ ಕಡ್ಡಿ ಕಸರಿದ್ರೆ ಅದು ಸೋಸ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು.
ಬೆಲ್ಲ ಸೋಸ್ಕೊತಾ ಇದ್ದೀನಿ. ನಂತರ ಸಬ್ಬಕ್ಕಿ ಒಂದು ಅರ್ಧ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದು ಒಂದು ಮುಕ್ಕಾಲು ಭಾಗ ಕುದ್ದಿದೆ ಅಂತ ಅಂದಾಗ, ಬೆಂದಿದೆ ಅಂತ ಅಂದಾಗ ನೀವು ಕ್ಯಾರೆಟ್ ತುರಿನ ಇದಕ್ಕೆ ಹಾಕೋಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂಥ ಹಾಲು ಆಲ್ರೆಡಿ ಕಾಯಿಸಿ ನಾನು ತಣ್ಣಗೆ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹಾಲು ಮೊದಲೇ ಕಾಯಿಸಿ ನೀವು ಪಕ್ಕಕ್ಕೆ ಇಟ್ಕೊಂಡ್ರೆ ಒಳ್ಳೆಯದು. ಹಾಲು ತಣ್ಣಗಾದ್ಮೇಲೆ ಹಾಕಬೇಕು. ಯಾಕಂದರೆ ನಾವಿಲ್ಲಿ ಬೆಲ್ಲ ಹಾಕ್ಕೊಳ್ತಾ ಇರೋದ್ರಿಂದ ಹಾಲು ಹಾಕಿದ್ರೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಲನ್ನು ನಾ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಹಾಗಾಗಿ ಹಾಲು ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬೆಲ್ಲನೂ ಅಷ್ಟೇ ಕರಗಿಸ್ಕೊಂಡಿದ್ದೀನಿ. ಚೆನ್ನಾಗಿ ಕರಗಿಸ್ಕೊಂಡು ನಾನು ಪುಡಿ ಬೆಲ್ಲನೇ ತೊಗೊಂಡಿದ್ದೀನಿ, ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡ್ತೀನಿ. ಹಾಗಾಗಿ ಅದ್ರ ಕಲರು ಸ್ವಲ್ಪ ಡಾರ್ಕಾಗಿ ಬರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಈ ಬೆಲ್ಲದ್ದು. ಸೊ ಈ ಪಾಯಸಕ್ಕೆ ನೀವು ಬೇಕಾದರೆ ಸಕ್ಕರೆ ಕೂಡ ಹಾಕೋಬೋದು. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಕನ್ಸಿಸ್ಟೆನ್ಸಿ ಅನ್ನೋದು ಈ ಥರ ಇರಬೇಕಾಗತ್ತೆ. ಯಾಕಂದರೆ ಇಷ್ಟು ಗಟ್ಟಿಯಾಗಿರಲೇಬೇಕು ಈ ಪಾಯಸ. ಯಾಕಂದರೆ ನಾವು ಮತ್ತೆ ಲಾಸ್ಟಲ್ಲಿ ಹಾಲು ಹಾಕೋಬೇಕಲ್ವ ಇದಕ್ಕೆ, ಹಾಗಾಗಿ ಸ್ವಲ್ಪ ಈ ಥರ ಅಂತೂ ಇರಲೇಬೇಕು. ಇವಾಗ ಈ ಪಾಯಸ ತುಂಬ ತಣ್ಣಗಾಗಬೇಕು, ಪಾಯಸನೂ ತಣ್ಣಗಾಗಬೇಕು, ಕಾಯಿಸಿರುವಂಥ ಹಾಲೂ ಸ್ವಲ್ಪ ಮೀಡಿಯಮಾಗಿ ಉಗುರು ಬೆಚ್ಚಗಿದ್ರು ಓಕೆ. ಅಷ್ಟು ಬಿಸಿ ಇರೋ ತನಕನೂ ಹಾಕ್ಕೊಂಡ್ರೆ, ನೀವು ಜಾಸ್ತಿ ಕುದಿಯುವಾಗಲೇ ಹಾಕ್ಕೊಂಡ್ರೆ ಹಾಲು ಒಡೆದೋಗುತ್ತೆ. ಹಾಗಾಗಿ ತಣ್ಣಗಾದ ನಂತರನೇ ಹಾಕೋಬೇಕು ಹಾಲು. ಸೊ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ, ಹಾಗೆ ಕ್ಯಾರೆಟು ಮತ್ತು ಸಬ್ಬಕ್ಕಿ ಎಲ್ಲ ಬೆಂದಿದೆ. ನಾನು ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಪಾಯಸ ಟೇಸ್ಟೇ ಚೇಂಜ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಕಡಾಯಿ ತುಂಬ ಬಿಸಿ ಇತ್ತಲ್ವ, ಹಾಗಾಗಿ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಪಾಯಸ ಎಲ್ಲ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನೀವು ನೋಡ್ಬೋದು ಇಲ್ಲಿ ಗಟ್ಟಿಯಾಗಿ ಕಾಣಿಸ್ತಾ ಇದೆ, ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಗಟ್ಟಿಯಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಹಾಲು ಹಾಕ್ಕೊಳ್ತೀನಿ, ತಣ್ಣಗೆ ಮಾಡ್ಕೊಂಡಿದ್ದೀನಿ ನಾನು. ಹಾಲನ್ನು ಅಷ್ಟೇ ಮುಂಚೆನೇ ಕಾಯಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆನೆ ಇದ್ದರೆ ಒಂದು ವೇಳೆ ಕೆನೆ ತೆಗೆದ್ಬಿಟ್ಟೆ ಹಾಕೋಬೋದು ನೀವು, ಕೆನೆ ಹಾಕ್ಕೋಬೇಕಂತೇನಿಲ್ಲ. ಇಷ್ಟಪಡೋರಿದ್ದರೆ ಕೆನೆ ಸಮೇತನೇ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ಹಾಲಿಗೆ ನೀರು ಹಾಕ್ದಿರ ಗಟ್ಟಿಯ ಹಾಲನ್ನೇ ಕಾಯಿಸ್ಕೋಬೇಕಾಗತ್ತೆ. ಕಾಯಿಸ್ಕೊಂಡು ಈ ಥರ ಪಾಯಸಕ್ಕೆ ನಂತರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿ ಒಳ್ಳೆ ಟೇಸ್ಟಿಯಾಗಿರುವಂಥ ಪಾಯಸ ರೆಡಿ ಆಗುತ್ತೆ. ಇವಾಗ ನಾವಿಲ್ಲಿ ಬೆಲ್ಲ ಹಾಕಿರೋದ್ರಿಂದ ಮಾತ್ರ ಹಾಲು ಲಾಸ್ಟಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದು ವೇಳೆ ಸಕ್ಕರೆ ಹಾಕ್ಕೊತೀನಿ ಅಂತ ಅನ್ನೋರಾದರೆ ನೀವು ಪಾಯಸನ ಪಾಯಸಕ್ಕೆ ಹಾಲು ಆವಾಗಲೇ ಹಾಕೋಬೋದು. ಅಂದರೆ ನಾವು ಲಾಸ್ಟಲ್ಲಿ ಕ್ಯಾರೆಟು ಮತ್ತು ಇದೆಲ್ಲ ಬೆಂದ ನಂತರ ಹಾಕೋಬೋದು ಹಾಲನ್ನು. ಸೊ ಫೈನಲ್ ಆಗಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದು ಗೋಡಂಬಿ ಮತ್ತು ಒಣ ದ್ರಾಕ್ಷಿಗಳನ್ನ ಹಾಕ್ಕೊಂಡು ನಾನಿಲ್ಲಿ ಇದಕ್ಕೆ ಹುರಿದ್ಬಿಟ್ಟು ಪಾಯಸದಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಡ್ರೈ ಫ್ರೂಟ್ಸನ್ನು. ಸೊ ಡ್ರೈ ಫ್ರೂಟ್ಸ್ ಇಷ್ಟ ಇಲ್ಲ ಅಂತ ಅನ್ನೋರು ನೀವು ಹಾಗೆ ತಿನ್ಬೋದು, ಅಥವಾ ಇಷ್ಟ ಇದೆ ಅಂತಂದರೆ ನೀವು ಬಾದಾಮನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೋದು, ಪಿಸ್ತಾ ಹಾಕೋಬೋದು. ನಿಮಗೆ ಯಾವುದು ಡ್ರೈ ಫ್ರೂಟ್ಸ್ ಎಲ್ಲ ಇಷ್ಟನೋ ಅದನ್ನೆಲ್ಲನೂ ಕೂಡ ನೀವು ತುಪ್ಪದಲ್ಲಿ ಈ ಥರ ಹುರಿದ್ಬಿಟ್ಟು ಹಾಕೋಬೋದು. ಸೊ ಈ ಥರ ಹಾಕ್ಕೊಳ್ಳೋದ್ರಿಂದ ಪಾಯಸ ಟೇಸ್ಟು ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ. Thank you so much friends ಎಲ್ರಿಗೂ. Keep watching Vedhachandu G channel.